ಹಾಯ್ ಹಲೋ ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ Mahindra four seven five D I tractor ಮಾರಾಟಕ್ಕಿದೆ ಸ್ನೇಹಿತರೆ. ಇದರ ಒಂದು ಸಂಪೂರ್ಣವಾದ ಮಾರಾಟದ ಮಾಹಿತಿಯನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಒಂದು ಚಾನಲ್ನಲ್ಲಿ ನಾವು ಯಾವುದೇ ತರಹದ ಸೆಕೆಂಡ್ ಹ್ಯಾಂಡ್ ವಾಹನಗಳಾಗಿರ್ಬೋದು, ವೆಹಿಕಲ್ಸ್ಗಳಾಗಿರ್ಬೋದು ಮಾರಾಟಕ್ಕೆ ಇದ್ದು ಅಂತಂದರೆ ಈ ಒಂದು ಚಾನಲ್ನಲ್ಲಿ ನಾವು ದಿನಾಲು ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಅದಕ್ಕೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹಾಗೆ ನಿಮ್ಮ ಹತ್ರ ಹಾಗೂ ನಿಮ್ಮ ಫ್ರೆಂಡ್ಸ್ ಹತ್ರ ಯಾವುದೇ ತರಹದ ಟ್ರ್ಯಾಕ್ಟರ್ಗಳು ಮಾರಾಟಕ್ಕಿದ್ರೆ ಅವುಗಳ ಫೋಟೋ ಹಾಗೂ ಡೀಟೇಲ್ಸನ್ನು ನನ್ನ ವಾಟ್ಸಪ್ ನಂಬರ್ಗೆ ಕಳುಹಿಸಿ ಕೊಟ್ಟರೆ ನಾವು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿ ಕೊಡುತ್ತೇವೆ ಸ್ನೇಹಿತರೆ. ಹಾಗೆ ಈ ಒಂದು Mahindra four seven five D I ಟ್ರ್ಯಾಕ್ಟರ್ನ ಮಾರಾಟದ ಮಾಹಿತಿಯನ್ನು ನಾವಿಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ಈ ಒಂದು ಟ್ರ್ಯಾಕ್ಟರ್ ಬಂದು ಎರಡು ಸಾವಿರದ ಹನ್ನೆರಡರ ಮಾಡೆಲ್ ಆಗಿದೆ, ಟೂ ತೌಸಂಡ್ ಟ್ವೆಲ್ವ್ ಮಾಡೆಲ್ ಆಗಿದೆ. ಈ ಒಂದು ಟ್ರ್ಯಾಕ್ಟರ್ ಉತ್ತಮವಾದ ಗುಡ್ ಕಂಡೀಷನನ್ನು ಹೊಂದಿದೆ ಸ್ನೇಹಿತರೆ. ಇಂಜಿನ್ ಆಗಿರ್ಬೋದು, ಆ ಗೇರ್ ಬಾಕ್ಸ್ ಆಗಿರ್ಬೋದು, ಫುಲ್ ಕಂಡೀಷನನ್ನು ಹೊಂದಿರುವಂಥದ್ದು. ಇನ್ನು ಟೈರ್ ಬಟನ್ಸ್ ಕೂಡ ಗುಡ್ ಪರ್ಸೆಂಟ್ನಲ್ಲಿ ಟೈರ್ ಬಟನ್ಸ್ ಕೂಡ ಇರುವಂಥದ್ದು ಸ್ನೇಹಿತರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಪೇಪರ್ಸ್ ಆಗಿರ್ಬೋದು ಕ್ಲಿಯರ್ ಹಾಗೂ ರನ್ನಿಂಗಲ್ಲಿದೆ ಸ್ನೇಹಿತರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ ಇರುವ ಲೊಕೇಶನ್ ನೋಡೋದಾದರೆ ತಿಪ್ಟೂರಿನ ಕೆ ಬಿ ಕ್ರಾಸ್, ತಿಪ್ಟೂರಿನ ಕೆ ಬಿ ಕ್ರಾಸ್ ಲೊಕೇಶನ್ಗಾದರೆ ಈ ಒಂದು Mahindra four seven five D I tractor ಮಾರಾಟಕ್ಕೆ ಇರುವಂಥದ್ದು ಸ್ನೇಹಿತರೆ. ಇದರ ಒಂದು ಮಾರಾಟದ ಬೆಲೆ ನೋಡೋದಾದರೆ ಎರಡು ಲಕ್ಷ ಐವತ್ತು ಸಾವಿರ ರೇಟ್ ಹೇಳ್ತಾ ಇದ್ದಾರೆ. ಎರಡು ಲಕ್ಷ ಐವತ್ತು ಸಾವಿರ ಮಾರಾಟದ ಬೆಲೆ ಹೇಳ್ತಾ ಇದ್ದಾರೆ. ಇದೇನು ಫಿಕ್ಸ್ ರೇಟ್ ಅನ್ನಲ್ಲ. ಈ ಒಂದು Mahindra four seven five D I ಟ್ರ್ಯಾಕ್ಟರನ್ನು ನೀವು ಖರೀದಿ ಮಾಡುವಾಗ ತೆಗೆದುಕೊಳ್ಳುವಾಗ ಇನ್ನೂ ಕಡಿಮೆ ಆಗುತ್ತೆ ಸ್ನೇಹಿತರೆ. ವ್ಯವಹಾರ ಕೂತ್ರೆ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಕೂಡ ಓನರ್ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನೀವು ಆನ್ಲೈನ್ ಪೇಮೆಂಟನ್ನು ಮಾಡಲಿಕ್ಕೆ ಹೋಗಬೇಡಿ. ಈ ಒಂದು ಟ್ರ್ಯಾಕ್ಟರು ಆಯಿಲ್ ಬ್ರೇಕ್ ಕೂಡ ಹೊಂದಿದೆ ಸ್ನೇಹಿತರೆ. ಆಯಿಲ್ ಬ್ರೇಕ್, ನಾರ್ಮಲ್ ಸ್ಟೇರಿಂಗನ್ನು ಹೊಂದಿರುವಂಥದ್ದು. ಈ ಒಂದು ಟ್ರ್ಯಾಕ್ಟರ್ ಇರುವ ಲೊಕೇಶನ್ಗೆ ಹೋಗಿ ಅದರ ಕಂಡೀಷನ್ ಎಲ್ಲ ನೋಡಿಕೊಂಡು ಆಮೇಲೆ ಖರೀದಿ ಮಾಡಿ. ಕೆಳಗೆ ಟೈಟಲ್ನಲ್ಲಿ ಓನರ್ ನಂಬರನ್ನು ಕೊಟ್ಟಿರ್ತೀನಿ ಸ್ನೇಹಿತರೆ, ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಂಡು ಆಲ್ ಆಪ್ಷನನ್ನು ಆನ್ ಮಾಡಿಕೊಳ್ಳಿ ಸ್ನೇಹಿತರೆ. ಇದರಿಂದ ನಾವು ಯಾವುದೇ ಹೊಸ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾವು ಹಾಕುವಂತಹ ವಿಡಿಯೋಗಳನ್ನು ನೀವೇ ಮೊದಲಿಗರಾಗಿ ನೋಡ್ಬೋದು ಪ್ರಿಯ ವೀಕ್ಷಕರೇ. ಧನ್ಯವಾದಗಳು.